ಸರ್, ನೀವು ರಜನಿಕಾಂತ್ ಅವ್ರ ಬಗ್ಗೆ ಈಗ ಜಸ್ಟ್ ಮಾತಾಡಿರೋದ್ರಿಂದ, ತಪ್ಪಿದ ತಾಳದಿಂದ ಹಿಡ್ಕೊಂಡು ಒಂದು ಪೊಲಿಟಿಕಲ್ ಪಾರ್ಟಿ ಕಟ್ಟಕ್ಕೆ ಬಂದು ವಾಪಸ್ ಹೋಗಿ ಸೂಪರ್ ಸ್ಟಾರ್ ಆಗಿ ಉಳ್ಕೊಂಡವ್ರು ರಜನಿಕಾಂತ್. ಬಟ್ ಅಂದರೆ ಬೆಳೆಯುವ ಸಿರಿ ಮೊಳಕೆಲ್ಲ ಅಂತಾರೆ, ಹಾಗೆ ನಿಮಗೆ ಅಂದರೆ ಆ ಟೈಮಲ್ಲಿ ನಿಮ್ಗೆ ಏನಾದರೂ ಅನ್ಸುತ್ತಾ ಈ ವ್ಯಕ್ತಿ?
ಸರ್, ಖಂಡಿತ ಗೊತ್ತಿಲ್ಲ.
ಓಕೆ.
ಡೆಫಿನೆಟಾಗಿ ನನಗೆ ಸರಳ ವ್ಯಕ್ತಿ ಅಂತ ಗೊತ್ತಿತ್ತು. Is a very simple man ಅಂತ. ಯಾಕೆ ಅಂತಂದರೆ ಸಾಹಿತ್ಯ ಓದೋರು.
ಓಕೆ.
Is A very ಸಿಕ್ಕಾಪಟ್ಟೆ ವೊರೇಷಿಯಸ್ ರೀಡರ್.
ಓ ಹೋ ಹೋ ಹೋ.
ನಮ್ಮ ಗ್ರೇಟ್ ಅಭಿಮಾನಿ ಯಾರು, ನಮ್ಮ CR Simon ಕಂಡ್ರೆ ಅಷ್ಟು ಪ್ರೀತಿ ಇವ್ರಿಗೆ.
ಓಕೆ.
ಬಂದು ನಾಟಕ ನೋಡೋರಲ್ಲ, ಅವ್ರಿಗೆ KSRTCನಲ್ಲಿ ಕಂಡಕ್ಟ್ರು ಅವರು. ನಮ್ಗೆ ಅದು ಅವ್ರ ಬಸ್ಸಲ್ಲೆಲ್ಲ ನಾವು ಓಡಾಡಿದ್ದೀವಿ.
ಹ್ಞೂ, ಹೌದಾ?
ತುಂಬ ಸ್ಟೈಲು, ಭಾರಿ ಸ್ಟೈಲು, ಆವಾಗಲೇ ಸ್ಟೈಲು.
Okay ಓಕೆ
ಸುಮ್ಮನೆ ಕೂದಲು ಹಿಂಗಂದು ಇದು ಆ ಸ್ಟಾಪ್ಗಳು ಬಂತು ಅಂದರೆ ಅದನ್ನು ಸೌತ್ ಎಂಡ್ ಅನ್ನೋದೇ ಒಂದು ಜೋರಾಗಿ ಹೇಳೋದೇ ಒಂದು ಸ್ಟೈಲು.
okay okay
Hanuman Nagar ಅಂದರೆ ಅದರಲ್ಲೇ ಒಂದು ಸ್ಟೈಲ್ ಇತ್ತು.
okay.
But cinema actor ಆಗ್ತಾರೆ ಅಂತ ಗೊತ್ತಿರಲಿಲ್ಲ.